ಜೋರು ಮಳೆ ಬರ್ತಾ ಇರುವಾಗ ಹಳ್ಳಿ ಕಡೆ ಓಡಾಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾನು ಕೂಡ ರಾಜು ಹತ್ರ ಒಂದು ಸಾರಿ ನನ್ನ ಅಮ್ಮನ ಮನೆಗೆ ಹೋಗಿ ಬರೋಣ ಹೇಳ್ಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ರೋಡೆಲ್ಲ ಹೇಗಾಗಿದೆ ಹೇಳ್ಕೊಂಡು. ರೋಡೆಲ್ಲ ಫುಲ್ ಹಾಳಾಗ್ಬಿಟ್ಟಿದೆ ಫ್ರೆಂಡ್ಸ್. ಮತ್ತೇನಂದರೆ ಹೊಳೆ ಎಲ್ಲ ಎಷ್ಟು ತುಂಬ್ಕೊಂಡು ಹರಿತಾ ಇದೆ, ಒಂಥರ ನೋಡೋದಕ್ಕೆ ಖುಷಿಯಾಗತ್ತೆ ಫ್ರೆಂಡ್ಸ್. ಮತ್ತು ಒಂದು ಕಡೆಗೆ ಬೇಜಾರು ಕೂಡ, ಯಾಕೆಂದರೆ ಎಷ್ಟೊಂದು ದಿನಗಳಾದವು ಈಗ ಮಳೆ ಬರೋದಕ್ಕೆ ಸ್ಟಾರ್ಟಾಗಿ. ಸೊ ಮಳೆ ಬಂದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಬಟ್ಟೆ ಒಣಗಲ್ಲ, ಮತ್ತು ಎಲ್ಲ ಕರೆಂಟ್ ಇರಲ್ಲ ಹಳ್ಳಿ ಕಡೆ, ಇದೆಲ್ಲ ಬೇರೆ ಬೇರೆ ರೀತಿ ಪ್ರಾಬ್ಲಮ್ಗಳು. ಈಗ ನೋಡಿ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ ಫ್ರೆಂಡ್ಸ್. ಹಾಗೆ ಒಂದು ಸಾರಿ ನಿಮಗೆ ತೋಟದ ಕಡೆ ಎಲ್ಲ ಓಡಾಡಿಕೊಂಡು ಹೇಗಿತ್ತು ಅಲ್ಲಿ ಮಳೆ ಬಂದಾಗ ಹೇಳ್ಕೊಂಡು ತೋರಿಸ್ಕೊಡ್ತಾ ಇದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಮಕ್ಕಳಂತರೂ ನಿಮಗೆ ಗೊತ್ತೇ ಇದೆ ಫ್ರೆಂಡ್ಸ್, ಮಳೆ ಬಂದ ತಕ್ಷಣ ಅವ್ರಿಗಂತೂ ಫುಲ್ ಖುಷಿ. ಎಷ್ಟು ಬೇಡ ಅಂದ್ರೂ ಕೇಳ್ ಕೇಳೋದಕ್ಕಂತೂ ಕೇಳೋದಿಲ್ಲ ಅವರು. ಸೊ ಹೊರಗಡೆ ಹೋಗಿ ಛತ್ರಿ ಹಿಡ್ಕೊಂಡು ಹೀಗೆ ಜೋರಾಗಿ ಅದು ಹಂಚು ಮೇಲಿಂದ ಮಳೆ ನೀರು ಬರ್ತಾ ಇರುತ್ತೆ ಅಲ್ವಾ, ಸೊ ಅದ್ರ ಕೆಳಗಡೆ ನಿಂತ್ಕೊಂಡು ಮಳೆ ನೀರನ್ನು ಆಟ ಆಡೋದು ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ ಮಧ್ಯಾಹ್ನ ಒಂದು ಸ್ವಲ್ಪ ಮಳೆ ಎಲ್ಲ ಹೊಳವಾಗಿತ್ತು, ಅಂದರೆ ಕಡಿಮೆ ಆಗಿತ್ತು. ಆವಾಗ ನಾನು ಮತ್ತು ಚಿಕ್ಕಮ್ಮ ಸೇರಿಕೊಂಡು ತೋಟದ ಕಡೆ ಒಂದು ಸರಿ ಹೋಗಿ ಬರೋಣ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ನಾವು ತೋಟಕ್ಕೆ ಹೋಗುವಾಗ ಅಪ್ಪ ಕೂಡ ಸಿಕ್ಕಿದ್ರು. ಸೊ ಅಪ್ಪನೂ ಬರ್ತಾ ಇದ್ದಾರೆ ಈಗ ತೋಟಕ್ಕೆ. ಮತ್ತು ಇನ್ನೊಂದು ದಿನ ವೀಡಿಯೋದಲ್ಲಿ ನಾನು ತೋಟಕ್ಕೆ ಹೋಗಿ ಏನೇನೆಲ್ಲ ತೊಗೊಂಡು ಬಂದೆ, ಏನೇನೆಲ್ಲ ಮಾಡ್ಬೋದು ಇಂಥ ದಿನಗಳಲ್ಲಿ ಹೇಳೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೀವು ಮಲೆನಾಡಿನ ಮಳೆ ನೋಡಿದ್ದೀರಾ? ಆಕಾಶದಿಂದ ಸುರಿತಾ ಇರೋ ಶವರ್ನಲ್ಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ನಳನಳಿಸ್ತಾ ಇರೋಂಥ ಹಸಿರು, ಅದ್ರ ಜೊತೆಗೆ ನಗ್ತಾ ನಗ್ತಾ ಆಟ ಆಡ್ತಾ ಇರೋಂಥ ಬಣ್ಣ ಬಣ್ಣದ ಹೂಗಳು, ಎಲ್ಲಿ ನೋಡಿದ್ರೂ ಫುಲ್ ಹಸಿರಿಂದ ಕಣ್ಣು ತಂಪು ಮಾಡುವಂತಹ ಒಂದು ನೋಟ, ಕೈ ಬೀಸಿ ಕರೆಯೋ ನಿಸರ್ಗನೇ ಕೊಟ್ಟಿರೋಂಥ ಏಸಿಯಂತಹ ವಾತಾವರಣ. ಆಹಾ, ಇಂಥ ವಾತಾವರಣ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ ಫ್ರೆಂಡ್ಸ್? ನಿಮ್ಗೆ ಯಾರಿಗೆಲ್ಲ ಹಳ್ಳಿ ಇಷ್ಟ ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಊರಲ್ಲಿ ಯಾವ ರೀತಿ ಮಳೆ ಆಗ್ತಾ ಇದೆ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ. ಮಲೆನಾಡಿನಲ್ಲಿ ಒಂದು ವಿಶೇಷ ಗೊತ್ತಾ ಫ್ರೆಂಡ್ಸ್, ನೀವು ಪ್ರಕೃತಿನ ಆರಾಧಿಸೋಕೆ ದೂರ ದೂರ ಜಾಗ ಹುಡ್ಕೊಂಡು ಹೋಗಬೇಕು ಅಂತ ಇಲ್ಲ. ನೀವಿರುವಂತಹ ಜಾಗದಲ್ಲೇನೆ ಅಕ್ಕಪಕ್ಕ ನೋಡಿದರೆ ಸಾಕು, ಎಲ್ಲಿ ನೋಡಿದ್ರೂ ಮನುಷ್ಯರು ಮತ್ತು ನಿಸರ್ಗದ ಕೃಷಿ, ಮನಸ್ಸಿಗೆಲ್ಲ ಒಂದು ರೀತಿ ಖುಷಿ. ಈಗ ನೋಡಿ, ನಾವು ನನ್ನ ತವ್ರ ಮನೆಗೆ ಬಂದು ತೋಟಕ್ಕೆ ಬಂದಿದ್ದೇನೆ ಫ್ರೆಂಡ್ಸ್. ಇಲ್ಲಿ ಪ್ರಕೃತಿ ಸೌಂದರ್ಯ ನಾನು ಯಾರಿಗೇನು ಕಡಿಮೆ ಅಂತ ಹೇಳೋ ರೀತಿಯಲ್ಲಿ ಮೆರಿತಾ ಇದೆ ಅಂತ ಹೇಳ್ಬೋದು. ಬನ್ನಿ, ಈ ಸುಂದರವಾದ ತೋಟದಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಮನಸ್ಸೆಲ್ಲ ತಂಪು ಮಾಡ್ಕೊಂಡು ಬರೋಣವಾ.
ಇಲ್ಲಿ ಬಾಳೆ ಮರ ಹೆಡೆ ಅಂತ ಕಡೆ ತಕೊಂಡಿದ್ರೆ ಅದೆಲ್ಲ ಒಣಗಿದ್ರೆ ಅವು ರೌದೆಲ್ಲ ಇರ್ತು.
ಹಾ
ಅದನ್ನೆಲ್ಲ ಕಡ್ದು ಹಾಕೋದು. ಕಡ್ದು ಹಾಕಿ ಬಾಳೆ ಪಟ್ಟೆ ಪಟ್ಟೆಗೆ ಹಾಕಿದ್ರೆ ಕಳೆನೂ ಆಗ್ತಿಲ್ಲ, ಮುಚ್ಚಿಗೆನೂ ಆದಂಗಾತು.
ಹಾ
ಅಡಿಕೆ ಮರಕ್ಕೆ ಎಲ್ಲ ಮುಚ್ಚಿಗೆನೂ ಆದಂಗಾತು, ಮತ್ತು ಕಳೆನೂ ಆಗ್ತಿಲ್ಲ. ನನ್ನ ದೃಷ್ಟಿಯಿಂದ ಹಳೆ ಕಾಲದಾಗ ಮಾಡಿಟ್ಟಿರ್ತ ಹಿಂಗೆ.
ಹಾ ಹ್ಮ್
ಇದು ಹೆಡೆ ಎಲ್ಲ ಒಂದು ಮರದಾಗ ಬಾಳೆ ಮರದಾಗೆ ಐದು ಹೆಡೆ ಹೆಡ ಬಿಟ್ಟು ಬಾಕಿದಷ್ಟು ಹೆಡೆ ಅರಿದು ಅರಿಯೋದು ಈ ದಿನದಲ್ಲಿ. ಅಂದ್ರೆ ಜೂನ್ ಜುಲೈದಂಗೆ ಇದೆಲ್ಲ ಅರಿದು ಸಮ ಹಾಸ್ತಕ್ಕೆ ಪಟ್ಟೆಗೆ.
ಹಾ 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 ಇದೆ ಇಲ್ಲೆಲ್ಲ ಹಾಕಿದ್ವಲ್ಲೇ ಹಂಗೆಯ ಕಳೆ ಹೊತ್ತಿಲ್ಲ ಹೇಳಿ.
ಹಾಂ ಹಾಂ
ಮತ್ತು ಒಂದು ಬಾಳೆ ಮರದ ಹತ್ರ ಒಂದೇ ಇದಿದ್ರೆ ಚಲೋ ಆಗ್ತು ಅಲ್ದಾ?
ಹಾಂ ಒಂದೇ ಮರಕ್ಕೆ ಅದು ಐದು ಆರು ಐದು ಆರು ಸಸಿ ಇದ್ರೆ ಹಿಳ್ಳಿದ್ರೆ ಅದು ಮುಂದೆ ಬೆಳೆ ಬಾಕಿ ಬೆಳೆ ತೊಂದರೆ ಕೊಡ್ತು.
ಹಾ ಹಿಳ್ಳು. ಹಾ
ಅದು ಕಳೆ ಒಂದು ಅಥವಾ ಎರಡು ಎರಡೇ ಇದ್ರೆ ಚಲೋ ಅದು, ಬಾಕಿದೆಲ್ಲ ಕಡ್ದು ಕಡ್ದು ಹಾಕೋದು.
ಹಾ ಹಾ ಹಾ
ಈಗ ಈಗೆಲ್ಲ ಮುಂದೆ ಚಿಗುರು ಚಿಗುರು ಹೋಗ್ತಲೆ, ಅದಕ್ಕೆ ಎರಡೇ ಇರುವಂಗೆ ಮಾಡೋ ಬಂತು.
ಹಾ ಹಾ ಅದಕ್ಕೆ ಎಲ್ಲ ಬದಿಗೂ ಇದೆ ಹಿಂಗೆ ಹಾಕಿಟ್ಟಿದ್ದ. ಹೌದಾ?
ತೋಟಕ್ಕೆ ಬಂದರೆ ನೋಡಿ ಫ್ರೆಂಡ್ಸ್, ಅಲ್ಲಿ ತೋಟದಲ್ಲಿ ಮೆಣಸಿನ ಗಿಡಗಳು, ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಅಲ್ವಾ, ಅದೆಲ್ಲ ಮೆಣಸಿನ ಗಿಡಗಳು ಎಷ್ಟು ಚೆನ್ನಾಗಿ ಚಿಗುರ್ಕೊಳ್ತಾ ಇದೆ ಇವಾಗ. ಮತ್ತು ತೆಂಗಿನ ಮರಗಳು, ಅಡಿಕೆ ಮರಗಳು, ಮತ್ತು ಅಡಿಕೆ ಮರಕ್ಕೂ ಅಷ್ಟೇ ಫ್ರೆಂಡ್ಸ್, ಈ ಟೈಮ್ನಲ್ಲಿ ಎಲ್ಲ ಮದ್ದನ್ನು ಹೊಡಿತಾರೆ ಅಮ್ಮನ ಮನೇಲೆಲ್ಲ. ಈಗ ಮದ್ದು ಹೊಡೆಯುವಂತಹ ಒಂದು ಸಮಯ ಅಂತ ಹೇಳ್ಬೋದು. ಮತ್ತು ಎಲ್ಲ ನೋಡಿ, ಎಲ್ಲ ಕಳೆ ಎಲ್ಲ ತೆಗೆದು ಈ ರೀತಿ ಒಂದೊಂದೇ ಸೈಡು ಹಾಕಿಟ್ಟಿರ್ತಾರೆ. ಆಮೇಲೆ ನನ್ನ ಅತ್ತಿಗೆ ಕೂಡ ಬಂದರು. ಈಗಾಗಲೇ ನಾನು ಅತ್ತಿಗೆ ಮನೆ ಗೃಹ ಪ್ರವೇಶದ ವಿಡಿಯೋವನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಮತ್ತು ನೋಡಿ, ಬಾಳೆ ಮರನೆಲ್ಲ ಕಡ್ದ್ಬಿಟ್ಟು ಈ ರೀತಿ ಮಾಡಿಟ್ಟಿದ್ದಾರೆ. ಸೊ ಇದರಲ್ಲಿ ಕೂಡ ನೀವು ಬಾಳೆ ದಿಂಡಲ್ಲಿ ಎಷ್ಟೊಂದು ರೀತಿ ರೆಸಿಪಿಗಳನ್ನು ಕೂಡ ನೀವು ಮಾಡ್ಬೋದು. ಈಗಾಗಲೇ ನಾನು ಸಾಕಷ್ಟು ರೀತಿಯ ರೆಸಿಪಿಗಳನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ನೋಡಿ, ಎಲ್ಲ ತೋಟ ಎಲ್ಲ ಓಡಾಡಿಕೊಂಡು ಸೊಳ್ಳೆ ಬೇರೆ ಕಚ್ತಾ ಇತ್ತು ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪ. ಸೊ ಅದನ್ನು ಎಲ್ಲ ಹೊಡ್ಕೊಳ್ತಾ ಹಾಗೆ ನೀರಿನಲ್ಲಿ ಎಲ್ಲ ಆಟ ಆಡ್ಕೊಳ್ತಾ ಜುಳು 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 ನೀರಿನ ಸೌಂಡು, ಜೀರುಂಡೆ ಚಿರ್ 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 ಅಂತ ಕೂಗ್ತಾ ಇರುವಂಥದ್ದು ಏನೋ ಒಂಥರ ಫುಲ್ ಡಿಫ್ರೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನಾವು ಅಲ್ಲಿ ಹೋದರೆ ಒಂಥರ ಖುಷಿ ಆಗತ್ತೆ. ಸೊ ಒಂದೊಂದು ದಿನ ನಾವು ಹೋಗಿ ಅಲ್ಲಿ ಓಡಾಡ್ಕೊಂಡು ಬಂದರೆ ಏನೋ ಒಂದು ರೀತಿ ಖುಷಿ ಅಂತ ಹೇಳ್ಬೋದು ಅಲ್ವಾ.
ಆತು ಕಳೆನೂ ಹೇಳ್ತಿಲ್ಲ.
ಹಾಂ, ಗೊಬ್ಬ ಆಗ್ತದೆ. ಹಾಂ, ಗೊಬ್ಬ ಆಗ್ತದೆ.
ಹ್ಮ್
ನೋಡು, ಒಂದೊಂದಿಂದಲೇ ಅಡಗ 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 ಹೋಗುತ್ತೆ.
ಹೌದು.
ಎಲ್ಲ ಮತ್ತೆ ಬರ್ತಾರೆ ಮೇಲಿಂದು.
ಹಾ
ಎಲ್ಲ ಹೆಡೆ ಎಲ್ಲ ಒಣ ಒಣ ಬಿಜ್ಜಲೆ ಎಲ್ಲ ಅದಷ್ಟು ಎಲ್ಲ ತೆಗೆ ಹಾಕದೆಯಾ.
ಹಾ ಹಾ ಕೋತ್ ಕೋತ್ ಬೀಳ್ತು ಇಲ್ದಿದ್ರೆ.
ಹಾಂ, ಕೊತ್ ಬಿದ್ದು ಒಂದು ಬಾಳೆ ಕೊನೆ ಬಂದು ಬಿಟ್ಟಿದ್ದ ಆ ಮರ ಕಡ್ದು ಹಾಕ್ಬಿಡೋದು.
ಹಾ ಹಾ
ಕಡ್ದು ಹಾಕಿ ಅಡಿಕೆ ಮರಕ್ಕೆ ಆಚೀಚೆಗೆ ಕೊಟ್ಟು ಕೊಡೋದು.
ಕೆಳಬದಿಗೆಲ್ಲ ಹಾಸಿ ಇಡೋದು.
ಅದು ಗೊಬ್ಬರ.
ಹ್ಮ್
ಹಾಗೆ ತೋಟದಲ್ಲಿ ಒಂದೆರಡು ಮೂರು ಕೆರೆ ಇದೆ. ಸೊ ಇಲ್ಲಿ ನಾವು ಕೆರೆ ಹತ್ರನೂ ಎಲ್ಲ ಹೋಗಿ ಬಂದ್ವಿ. ಮಳೆ ಬೇರೆ ಜಾಸ್ತಿ ಬರ್ತಾ ಇದೆ ಅಲ್ವಾ, ಸೊ ಎಲ್ಲ ಕೆರೆ ಎಲ್ಲ ತುಂಬಿಕೊಂಡಿದೆ. ಹಾಗೆ ಅಲ್ಲಿಂದನೇ ಮನೆವರೆಗೂ ನೀರನ್ನು ಸಪ್ಲೈ ಮಾಡ್ತಾರೆ. ಸೊ ಕೆರೆಯಿಂದ ಪೈಪ್ ಹಾಕಿದ್ದಾರೆ ಅದಕ್ಕೋಸ್ಕರ. ಮತ್ತು ಆಗಲೇ ಹೇಳ್ದಾಗೆ ಎಲ್ಲ ನೋಡಿ, ಬಳೆ ಬಾಳೆ ಮರದ ಎಲೆನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಎಲ್ಲ ತೋಟ ತುಂಬ ಹಾಸಿಡ್ತಾರೆ. ಮತ್ತು ಇಲ್ಲಿ ನೀವು ನೋಡ್ಬೋದು, ನಾನು ಗಂಬೂಟ್ ಹಾಕ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ನನಗೆ ತುಂಬ ಭಯ ಉಂಬಳ ಇರೋ ಇರುತ್ತೆ ಈ ಟೈಮ್ನಲ್ಲಿ ತೋಟದಲ್ಲಿ ಹೇಳ್ಕೊಂಡು. ಹಾಗೆ ನಾವು ಹೋಗ್ತಾ ಇರುವಾಗ ಇಲ್ಲಿ ಏಡಿ ಕಾಣ್ತು ಫ್ರೆಂಡ್ಸ್. ಏಡಿ ಈಗ ನೋಡ್ತಾ ಇದ್ದೀವಿ ನಾವು.
ಪಾಪ ಇನ್ ಸೃಜನ್ ಬೇಜಾರ್ ಮಾಡ್ಕೆತ್ತ ನಾ ಬನ್ನಿಲ್ಲ ಹೇಳಿ.
ಏಡ್ ನೋಡ್ಕೊಂಡು
ಹಾ.
ಬಿಟ್ಲನ್ನ.
ನೀವು ಹುಡ್ರು ಇಬ್ರು ಕರ್ಕ ಬಂಜ.
ಅಯ್ಯೋ,
ಎಂತ ಮಾಡ್ತು?
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಜಸ್ಟ್ ಏಡಿನ ಹುಷುಷ್ ಮಾಡ್ತಾ ಇರುವಾಗ ಸಡನ್ನಾಗಿ ಅದು ಬಾಳೆ ಎಲೆ ಮೇಲೆ ಹತ್ಬಿಡ್ತು, ಫುಲ್ ಭಯ ಆಗ್ಬಿಡ್ತು. ಮತ್ತು ನಾನು ಮಕ್ಕಳನ್ನ ತೋಟಕ್ಕೆ ಕರ್ಕೊಂಡು ಬಂದಿಲ್ಲ ಈಗ ಫ್ರೆಂಡ್ಸ್, ಯಾಕಂದರೆ ಅಲ್ಲಿ ತುಂಬ ಮಳೆ ಇತ್ತು, ತುಂಬ ಜಾರ್ತಾ ಇತ್ತು ಎಲ್ಲ ಕಡೆ, ಅದಕ್ಕೋಸ್ಕರ. ಹಾಗೆ ಇನ್ನೊಂದು ದಿನ ನಾನು ತೋಟದ ಇನ್ನೊಂದು ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.